ಏನು ಉಪನೋಂದಣಾಧಿಕಾರಿಗಳ ಕಚೇರಿ ಅಲ್ಲಿಂದ ಈಗ ಮಿನಿ ವಿಧಾನಸೌಧಕ್ಕೆ ಶಿಫ್ಟ್ ಆಗಿದೆ. ಅದನ್ನು ಮೊದಲನೇ ಮಹಡಿಯಲ್ಲಿ ಕೊಟ್ಟಿರೋವಂಥದ್ದು ನಾಗರಿಕರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಅಂತೂ ತುಂಬ ತೊಂದರೆ ಆಗ್ತಾಯಿದೆ. ಯಾಕೆಂತಂದರೆ ಇವತ್ತು ರಿಜಿಸ್ಟ್ರೇಷನ್ ಮಾಡೋಕ್ಕಂತ ಬಂದಾಗ, ಪೌತಿ ವಾರಸು ಮಾಡೋಕ್ಕೆ, ಇದು ಏನು ವಿಭಾಗ ಮಾಡ್ಕೊಳ್ಳೋಕ್ಕೆ ಅಂತ ಸಮಯದಲ್ಲಿ ಬಂದಾಗ ಯಾರೋ ಒಬ್ಬರು ಹಿರಿಯರೋ ಮನೆಯಲ್ಲಿ ಅವ್ರಿಗೆ ಶಕ್ತಿ ಇಲ್ಲದೆ ಇರುವಂಥವ್ರು ಇರ್ತಾರೆ. ಅಂಥ ಸಮಯದಲ್ಲಿ ಅವ್ರನ್ನ ಮೊದಲು ಮಾಡಿಗೆ ತೊಗೊಂಡೋಗ್ಬೇಕಾದ್ರೆ ಒಂದು ಲಿಫ್ಟ್ ಇಲ್ಲ, ಮತ್ತು ಅವ್ರ ಮೆಟ್ಲುಗಳ ಮೇಲೆ ತೊಗೊಂಡೋಗ್ಬೇಕಂತಂದ್ರೆ ಆಗೋದಿಲ್ಲ. ಅಂಥ ಸಮಯದಲ್ಲಿ ಚೇರಲ್ಲಿ ಕುಂಡ್ರಿಸ್ಕೊಂಡು ಅವ್ರನ್ನ ಮೇಲ್ಗೆ ತೊಗೊಂಡೋಗುವಂಥದ್ದು ತೊಂದರೆ ಆಗ್ತದೆ. ಅವ್ರಿಗೆ ಏನು ಅಂತಂದರೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಸಹ ಈ ಕಡೆ ಗಮನ ಕೊಡಬೇಕು. ಯಾಕೆಂತಂದರೆ ಸಬ್ ರಿಜಿಸ್ಟರ್ ಆಫೀಸ್ನ ಕೆಳಗಡೆ ಒಂದು ಯೂನಿಟ್ ಮಾಡಿದ್ರೆ ಭಾಳ ಅನುಕೂಲವಾಗ್ತದೆ. ಇಲ್ಲದೇ ಇದ್ದರೆ ಲಿಫ್ಟ್ ಮಾಡಿದ್ರೆ ಇನ್ನೂ ಅನುಕೂಲ ಆಗ್ತದೆ. ಲಿಫ್ಟು ಇಲ್ಲ ಮತ್ತು ಈ ಕೆಳ ಕೆಳಗಡೆ ಯೂನಿಟು ಇಲ್ಲದೆ ಇರುವಂಥ ಸಮಯದಲ್ಲಿ ತುಂಬ ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ ತೊಂದರೆ ಆಗ್ತದೆ. ಕೂಡಲೇ ಜಿಲ್ಲಾಡಳಿತ ಈ ಕಡೆಗೆ ಗಮನ ಕೊಡಬೇಕು. ಮತ್ತು ಏನು ಇವತ್ತು ಏನು ವ್ಯ ಅವ್ಯವಸ್ಥೆಗಳಾಗ್ತದೆ ಅದನ್ನು ಸರಿಪಡಿಸ್ಬೇಕು. ಮತ್ತು ಈ ಸುತ್ತ ಏನಂತಂದರೆ ಇಲ್ಲಿ sub register office, taluk office, survey office ಎಲ್ಲ ಇರೋದ್ರಿಂದ ಇಲ್ಲಿ ಮತ್ತು ಏನು ಪಾರ್ಕಿಂಗ್ ಆಗಿರ್ಬೋದು, ಮತ್ತು ಇಲ್ಲಿ ಶೌಚಾಲಯ ಇರ್ಬೋದು. ಭಾಳ ಮುಖ್ಯವಾದಂಥದ್ದು ಇಲ್ಲಿ ಬರುವಂಥ ನಾಗರಿಕರಿಗೆ ಶೌಚಾಲಯದ ತುಂಬ ತೊಂದರೆ ಇದೆ. ಅದ್ರ ಕಡೆಯೂ ಸಹ ಜಿಲ್ಲಾಡಳಿತ ಗಮನ ಕೊಡಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ನೋ ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ಗೆ ಸುಮಾರು, ಯಾಕೆಂದರೆ ಹಿರಿಯರ ಹೆಸರಲ್ಲಿ ಕಾ ಜಮೀನು ಇರುತ್ತೆ, ಅವ್ರ ಪಾಣಿ ಇರುತ್ತೆ, ಖಾತೆ ಇರುತ್ತೆ. ಅಂಥ ಸಮಯದಲ್ಲಿ ಅವರು ಮಕ್ಕಳ ಹೆಸರಿಗೆ ಅವರಿಗೆ ಮಾಡಿಕೊಡುವಂಥ ಸಮಯದಲ್ಲಿ ಮತ್ತು ಮಾರಾಟ ಮಾಡಿದಂಥ ಸಮಯದಲ್ಲಿ ಅವ್ರಿಗೆ ಕಾ ರಿಜಿಸ್ಟ್ರೇಷನ್ ಮಾಡಿಕೊಡೋದಕ್ಕೆ ಬಂದಂಥ ಸಮಯದಲ್ಲಿ ಅವ್ರನ್ನ ಚೇರಲ್ಲಿ ಕುಂಡ್ರಿಸ್ಕೊಂಡು ಮೇಲ್ಕ್ ಒತ್ಕೊಂಡು ಹೋಗುವಂಥ ಸಮಯ ಇದನ್ನು ಸಹ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಇದು ಒಂದು ರೀತಿಯಲ್ಲಿ ಆ ಆ ಹಿರಿಯ ಜೀವಗಳಿಗೆ ಹಿಂಸೆ ಕೊಟ್ಟಂಗಿದೆ. ಅದರಿಂದ ಏನು ಇವತ್ತು ಆ ಒಂದು ಹಿಂಸೆ ಯಾ ಯಾರಿಗೂ ಬೇಡ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ಕಣ್ಣಿಗೆ. ಅದರಿಂದ ಕೂಡಲೇ ಸರ್ಕಾರ ಇದು ಜಿಲ್ಲಾಡಳಿತ ಅದ್ರ ಕಡೆ ಗಮನ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.